ನಮಸ್ಕಾರ ಸ್ನೇಹಿತರೆ, ಸ್ವಾತಂತ್ರ್ಯ ಸಂಗ್ರಾಮದ ಜನನಾಯಕರಲ್ಲಿ ಹಲವು ಜನ ನಮ್ಮ ಕಣ್ಮುಂದೆ ಬರ್ತಾರೆ. ಆದರೆ ಇಂದು ಕೂಡ ಇವರ ಸಾವಿನ ಬಗ್ಗೆ ಇಂದು ಕೂಡ ಸುಳಿವೇ ಇಲ್ಲ ಅಂತ ಹೇಳಿದಾಗ ಆ ಒಬ್ಬ ವ್ಯಕ್ತಿ ನಮ್ಮ ಕಣ್ಮುಂದೆ ಬರ್ತಾರೆ. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೇನೆ ಅಂತ ಹೇಳಿದಂತಹ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರೇ ಸುಭಾಷ್ ಚಂದ್ರ ಬೋಸ್ರವರು. ಹೌದು, ಶ್ರೀರಾಮಕೃಷ್ಣ ಪರಮಹಂಸರ ಹಾಗೂ ಸ್ವಾಮಿ ವಿವೇಕಾನಂದರ ವಿಚಾರಗಳಿಂದ ಪ್ರಭಾವಿತರಾದವರು. bharat ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡವರು. ಆ ಒಂದು ಹೋರಾಟದಲ್ಲಿ ಅನೇಕ ತಿರುವುಗಳನ್ನು ತಂದಂತಹ ವ್ಯಕ್ತಿ ಬೋಸ್ರವರು. ಸ್ವಾತಂತ್ರ್ಯಕ್ಕೆ ತಮ್ಮ ಸಮಯವನ್ನು ನೀಡಿದವರು ಹಾಗೂ ರಷ್ಯಾ, ಜಪಾನ್, ಜರ್ಮನಿಯಂತಹ ದೊಡ್ಡ ದೇಶಗಳಿಂದ ಯೋಧರನ್ನು ತಂದು ಬ್ರಿಟಿಷ್ ವಿರುದ್ಧ ಹೋರಾಡೋದಕ್ಕೆ ಸಹಾಯ ಮಾಡೋದಕ್ಕೆ ಪ್ರೇರಣೆಯನ್ನು ಬೇರೆ ದೇಶಗಳಿಗೂ ನೀಡಿದಂತಹ ವ್ಯಕ್ತಿ ಸುಭಾಷ್ ಚಂದ್ರ ಬೋಸ್ರವರು. ಸ್ವತಃ ಮಹಾತ್ಮ ಗಾಂಧೀಜಿಯವರ ಜೊತೆಗೆ ಸೈದ್ಧಾಂತಿಕ ಸಂಘರ್ಷವನ್ನು ಇದ್ದಂತಹ ವ್ಯಕ್ತಿ ಬೋಸ್ರವರು. ಇವರದೇ ಬೇರೆ ಸಿದ್ಧಾಂತ ಆಗಿತ್ತು, ಆದರೆ ಬೋಸ್ರವರದೇ ಬೇರೆ ಸಿದ್ಧಾಂತ ಆಗಿತ್ತು. ಕಾರಣ, ಸಶಸ್ತ್ರಗಳಿಂದ ಹೋರಾಡೋದು ಮುಖ್ಯ ಅಂತ ಹೇಳ್ತಾ ಇದ್ರು. ಸ್ವಾತಂತ್ರ್ಯ ಯಾರು ಕೊಡೋದಲ್ಲ, ಅದನ್ನು ನಾವೇ ಕಿತ್ಕೋಬೇಕು, ಅದನ್ನು ನಾವು ಶಸ್ತ್ರಗಳಿಂದ ಪಡೆದು ಕಿತ್ಕೋಬೇಕು ಅಂತ ಹೇಳಿದಂತಹ ವ್ಯಕ್ತಿ ಬೋಸ್ರವರು. ಗಾಂಧೀಜಿಯವರ ಶಾಂತಿ ಹೋರಾಟಕ್ಕೆ ಒಪ್ಪಿಕೊಳ್ಳದ ವ್ಯಕ್ತಿ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಆದರೆ ಇವರ ಸಾವು ಹೇಗಾಯಿತು ಅಥವಾ ಇವರು ಬದುಕಿದ್ದಾರಾ ಅನ್ನೋ ಪ್ರಶ್ನೆ ಈಗಲೂ ಕೂಡ ಊಹಾಪೋಹವಾಗಿದೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇವರ ಸಾವಿನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಮಾಹಿತಿ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜಪಾನ್ ಈ ಒಂದು ದೇಶ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೇಳರಂದು ಪೂರ್ತಿ ಶರಣಾಗತಿಯನ್ನು ಪಡೆಯುತ್ತೆ, ಅಂದರೆ ಭಾರತಕ್ಕೆ ಶರಣಾಗುತ್ತೆ. ಈ ಒಂದು ಸಮಯದಲ್ಲಿ subhashchandra Bose ಸೋವಿಯತ್ಗೆ ಭೇಟಿ ನೀಡಿ ಅಲ್ಲಿ ಮಾತುಕತೆಯನ್ನು ಮಾತಾಡಿ ಬರಬೇಕಾಗಿತ್ತು. ಅದು ಮಂಚೂರಿಯಾದಿಂದ ಹೋಗುವಂತಹ ಸ್ಥಳವಾಗಿತ್ತು. ಅಲ್ಲಿಂದ ಸೋವಿಯತ್ಗೆ ಹೋಗಿ ಅಲ್ಲಿನ ಸೈನ್ಯದ ಜೊತೆಗೆ ಮಾತುಕತೆ ಚರ್ಚೆ ಆಗಬೇಕಾಗಿತ್ತು. ಅದು ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟು ಕೆ ಎ ಟ್ವೆಂಟಿ ಒನ್ ಯುದ್ಧ ವಿಮಾನ ಜಪಾನ್ನಿಂದ ಹೊರಡೋದಕ್ಕೆ ತಯಾರಾಗುತ್ತೆ. ಇನ್ನೇನು ಮಂಚೂರಿಯಾ ಒಂದು ತಲುಪುವ ಹೊತ್ತಿಗೆ ಆ ದಿನದ ಬಿಸಿಲಿನ ತಾಪಕ್ಕೋ ಹಾಗೂ ಆ ಒಂದು ಯುದ್ಧ ವಿಮಾನ ಓವರ್ಲೋಡ್ ಆಗಿತ್ತು ಅಂತ ಕೆಲವು ಮಾಹಿತಿಗಳು ತಿಳಿಸ್ತವೆ. ಈ ಒಂದು ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಯಾವುದೇ ಹಿಂಬಾಗಿಲು ತೆರೆಯೋದಕ್ಕೆ ಆಗಲಿಲ್ಲ. ಅಷ್ಟೊತ್ತಿಗಾಗಲೇ ಯುದ್ಧ ವಿಮಾನ ಅರ್ಧ ಬೂದಿಯಾಗಿತ್ತು. ತದನಂತರ ಇನ್ನೇನು ಭೂಮಿಗೆ ಬಂದು ಅಪ್ಪಳಿಸೋ ಸಮಯನೂ ಕೂಡ ಇತ್ತು. ಆಗ ಅಲ್ಲಿ ಒಳಗಡೆಯಿಂದ ಎಷ್ಟೋ ಜನ ಹೊರಗೆ ಬರೋ ಪ್ರಯತ್ನ ಮಾಡಿದರೂ ಕೂಡ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ನೆಲಕ್ಕೆ ಅಪ್ಪಳಿಸಿದಾಗ ಅಲ್ಲಿನ ಜನ ಎಲ್ಲರೂ ಸತ್ತಿದ್ದಾರೆ ಅಂತ ದೃಢವನ್ನು ಪಡಿಸಿದ್ರು. ಆಗಾಗಲೇ ಯುದ್ಧ ವಿಮಾನ ಕೂಡ ಬೂದಿಯಾಗಿ ಕರಕಲಾಗಿತ್ತು. ಆದರೆ ಕೆಲವೊಂದು ಮಾಹಿತಿಗಳ ಪ್ರಕಾರ ಹಾಗೂ ವರದಿಗಳ ಪ್ರಕಾರ ಆ ವಿಮಾನದಲ್ಲಿ ಇದ್ದವರು ಕೆಲವರು ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗುತ್ತೆ. ವಾಸ್ತವ ಅಲ್ಲಿ ಏನಾಗಿದೆ ಅಂತ ಯಾರಿಗೂ ಕೂಡ ಇನ್ನೂ ಮಾಹಿತಿ ಇಲ್ಲ. ಆದರೆ ಕೆಲವೊಂದು ವರದಿಗಳು ಇದಾದ ಕೆಲವು ವರ್ಷಗಳ ನಂತರ, ಅಂದರೆ ಅವರ ಸಾವಿನ ನಂತರ ಯಾವುದೇ ಊಹಾಪೋಹಗಳು ಅಷ್ಟು ಇರಲಿಲ್ಲ. ಆದರೆ ಈಗೀಗ ಸದ್ಯ ಕೆಲವು ವರ್ಷಗಳ ನಂತರ ಅವರು ಬದುಕಿದ್ರು, ತಮ್ಮ ಸಾವಿನ ನಂತರನೂ ಕೂಡ ಬದುಕಿದ್ರು ಅಂತ ಕೆಲವೊಂದು ಮಾಹಿತಿಗಳು ಹೇಳಲಾಗುತ್ತೆ. ಕಾರಣ, ಉತ್ತರ ಪ್ರದೇಶದ ಗುಮ್ನಾಮಿ ಬಾಬಾ ಕೂಡ ಸುಭಾಷ್ ಚಂದ್ರ ಬೋಸ್ರವರೇ ಆಗಿದ್ದಾರೆ ಅಂತ ಕೆಲವು ವರದಿಗಳು ಹೇಳುತ್ತೆ. ಕಾರಣ, ಗುಮ್ನಾಮಿ ಬಾಬಾ ಅವರು ತಮ್ಮ ಮರಣದ ನಂತರ subhashchandra Bose ರವರ ತಮ್ಮ ಕುಟುಂಬದ ಫೋಟೋಗಳು ಅವರ ಹತ್ರ ಇದ್ವು ಅಂತ ಹೇಳಲಾಗುತ್ತೆ. ನೋಡೋದಕ್ಕೆ ಒಂದೇ ಹೋಲಿಕೆ ಇದ್ರು, ಆದರೆ ಇವರೇ ಅಂತ ಹೇಳೋದು ಕೂಡ ಕಷ್ಟ ಆಗುತ್ತೆ. ಕೆಲವರ ವಾದದ ಪ್ರಕಾರ subhashchandra Bose ರವರು ವಿಮಾನ ಅಪಘಾತದಲ್ಲಿ ಅವರು ಅಂದು ಮರಣ ಹೊಂದಿರಲಿಲ್ಲ. ಉಗ್ರ ಎಲ್ಲ ಹೋರಾಟವನ್ನು ತೊರೆದು ಗುಮ್ನಾಮಿ ಬಾಬಾ ಆಗಿ ಬದಲಾಗ್ತಾರೆ. ಆ ನಂತರ ಉತ್ತರ ಪ್ರದೇಶದಲ್ಲಿ ನೆಲೆಸಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸಹಜ ಸಾವನ್ನು ಒಪ್ತಾರೆ ಅಂತ ಹೇಳುತ್ತಾರೆ. ಇದಾದ ನಂತರ netajiಯವರ ಸಾವಿನ ಗೊಂದಲವನ್ನು ಬಗೆಹರಿಸೋದಕ್ಕಂತಾನೆ ಅರ್ಜಿಗಳನ್ನು ಅನೇಕ ಅಲಹಾಬಾದ್ ಹೈಕೋರ್ಟ್ಗೆ ಎರಡು ಸಾವಿರದ ಹದಿನಾರರಲ್ಲಿ ಅಂದಿನ ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ಅವರು ಕೂಡ ಸಲ್ಲಿಸಿದ್ರು, ಆದೇಶವನ್ನು ನೀಡಿದ್ರು. ಅಖಿಲೇಶ್ ಸರ್ಕಾರದಲ್ಲಿ ವಿಷ್ಣು ಸಾಹಿ ಒಂದು ನೇತೃತ್ವದ ತನಿಖಾ ಆಯೋಗವನ್ನು ಕೂಡ ಮಾಡಿತ್ತು. ಆರು ವರ್ಷದ ತನಿಖೆ ನಡೆಸಿದ್ರು. ಆ ತನಿಖೆ ಕೂಡ ಗುಮ್ನಾಮಿ ಬಾಬಾ ಅವರನ್ನ ನಿಖರವಾಗಿ ಗುರುತಿಸುವಲ್ಲಿ ವಿಫಲಗೊಂಡಿತು. ಆದರೆ netaji ಮತ್ತು ಗುಮ್ನಾಮಿ ಬಾಬಾ ಅವರ ನಡುವೆ ಕೆಲವು ಬಲವಾದ ಹೋಲಿಕೆಗಳಿವೆ ಅಂತ ಗುರುತಿಸಿದ್ದಾರೆ. ಗುಮ್ನಾಮಿ ಬಾಬಾ ಅವರಿಗೂ ಕೂಡ ರಾಜಕೀಯ ಪ್ರಜ್ಞೆ ಇತ್ತು ಹಾಗೂ ರಾಜಕೀಯದಲ್ಲಿ ತುಂಬ ಆಸಕ್ತಿ ಇತ್ತು ಅಂತ ಹೇಳಲಾಗುತ್ತೆ. ಹಾಗೂ ಹತ್ತು ವರ್ಷಗಳ ನಂತರ ಅವರು ಜನರಿಗೆ ಗುರುತಿಸಿಕೊಂಡಿದ್ದಾರೆ ಹಾಗೂ ಜನರಲ್ಲಿ ಬೆರ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಕಲೆ ಹಾಕಲಾಗಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಆ ಒಂದು ಕಾಲದಲ್ಲಿ ಇಡೀ ವಿಶ್ವವನ್ನೇ ಭಯಭೀತಿ ಮಾಡಿದಂತಹ ಹಿಟ್ಲರ್ ಕೂಡ subhashchandra Bose ಅವರ ಜೊತೆ ಅನ್ಯೋನ್ಯವಾದ ಸಂಬಂಧವನ್ನು ಹೊಂದಿದ್ರು. ಕಾರಣ, subhashchandra Bose ರವರು ಬ್ರಿಟಿಷರ ವಿರುದ್ಧ ಸಹಾಯವನ್ನು ಕೋರಿ ಹಿಟ್ಲರ್ನನ್ನ ಭೇಟಿಯಾಗೋದಕ್ಕೆ ಹೋಗಿದ್ರು. ಬೋಸ್ರವರಿಗೆ ಹಿಟ್ಲರ್ ಕೂಡ ಗೌರವವನ್ನು ಕೊಡ್ತಿದ್ರು.
ಸ್ನೇಹಿತರೆ, ಅದೇನೇ ಆಗಿರಲಿ, ಸ್ವಾತಂತ್ರ್ಯ ಸೇನಾನಿ netaji subhashchandra Bose ರವರ ಸಾವಿನ ಸುತ್ತ ಹರಡಿರುವ ನಿಗೂಢ ಸಂಗತಿಗಳು ಇಂದು ಕೂಡ ಚರ್ಚೆಗೆ ಗ್ರಾಸವಾಗ್ತಿವೆ. ಅವರ ಸಾವಿನ ಬಗ್ಗೆ ಇಂದು ಕೂಡ ರಹಸ್ಯವಾಗಿ ಅದು ಉಳಿದ್ಬಿಟ್ಟಿದೆ. ಅವರು ದುರಂತದಲ್ಲಿ, ಆ ಒಂದು ವಿಮಾನ ದುರಂತದಲ್ಲಿ ಮಡಿದ್ರು ಅಥವಾ ಗುಮ್ನಾಮಿ ಬಾಬಾ ಆಗಿ ಅವರ ರೂಪವನ್ನೇ ಧರಿಸಿ ಹತ್ತೊಂಬತ್ತು ನೂರ ಎಂಬತ್ತರವರೆಗೂ ಕೂಡ ಇದ್ರು ಅನ್ನೋ ಒಂದು ಪ್ರಶ್ನೆಗಳು ಇನ್ನೂ ಕೂಡ ಮನದಲ್ಲಿ ಉಳಿದಿವೆ. ಅದಕ್ಕೆ ಯಾವುದಕ್ಕೂ ಸ್ಪಷ್ಟ ಉತ್ತರ ಇನ್ನೂ ಸಿಕ್ಕಿಲ್ಲ. ಅದು ನಿಗೂಢ ಸಾವಿನ ಸಂಶಯವನ್ನು ಭೇದಿಸೋಕೆ ಇಂದೂ ಕೂಡ ಕುತೂಹಲ ಇದೆ, ಇಂದು ಕೂಡ ಅಚ್ಚರಿ ಕಾಯ್ದಿದೆ. ಎಷ್ಟೋ ಸಮಿತಿಗಳು ವಿಫಲಗೊಂಡರೂ ಕೂಡ ಅವರ ಸಾವಿನ ಬಗ್ಗೆ ಇಂದು ಕೂಡ ಉತ್ತರವನ್ನು ಕೊಡಲೇಬೇಕು ಅನ್ನೋ ಒಂದು ಹಠದಲ್ಲಿ ಎಷ್ಟೋ ಜನರು ಕಾಯ್ತಾ ಇದ್ದಾರೆ ಹಾಗೂ ಕುತೂಹಲದಲ್ಲೂ ಕೂಡ ಇದ್ದಾರೆ. ಇದು ಮಾತ್ರ ಸತ್ಯ. ಧನ್ಯವಾದಗಳು.